Audio Jungle. Audio Jungle.
ಕೊಚ್ಚಿ ಹೋದ ಟಿಬಿ ಡ್ಯಾಂ ಗೇಟ್, ಜಲಾಶಯದಲ್ಲಿ ಬಿರುಕು. 2 ದಿನದಲ್ಲಿ 18 ಟಿಎಂಸಿ ನೀರು ಖಾಲಿ. ಬೀದಿಗೆ ಬಂದ ರೈತರು ಕಂಗಾಲು. ರೈತರಿಗೆ ನಷ್ಟ ಪರಿಹಾರ ಕೊಡಿ, ಕರ್ನಾಟಕ ರೈತ ಸಂಘ ಹಸಿರು ಸೇನೆ ಆಗ್ರಹ. ಕೊಚ್ಚಿ ಹೋದ ಟಿಬಿ ಡ್ಯಾಂ ಗೇಟ್, ಜಲಾಶಯದಲ್ಲಿ ಕಾಣ್ತಿದೆ ಬಿರುಕು. ಶನಿವಾರ ರಾತ್ರಿ 11 ಗಂಟೆಗೆ ತುಂಗಭದ್ರಾ ಡ್ಯಾಮಿನ 19ನೇ ಗೇಟ್ ಕೊಚ್ಚಿ ಹೋಗಿದೆ. ತುಂಬಿದ ತುಂಗಭದ್ರೆ ಒಡಲು ಕಣ್ಣೆದುರೇ ಖಾಲಿಯಾಗ್ತಿದೆ. ಈ ಆಘಾತದ ನಡುವೆ ಮತ್ತೊಂದು ಭಯಾನಕ ಸಂಗತಿ ನಮ್ಮ ಜನನಾಯಕ ಅಪ್ಪು TV reality ಚೆಕ್ನಲ್ಲಿ ಬಯಲಾಗಿದೆ. ಅದೇನೆಂದರೆ, ಡ್ಯಾಮ್ನ ಕ್ರಸ್ಟ್ ಗೇಟ್ ಇರುವ ಕಡೆ ಅಲ್ಲಲ್ಲಿ ಬಿರುಕು ಬಿಟ್ಟಿರೋದು ಜನರಿಗೆ ಆತಂಕಕ್ಕೆ ಕಾರಣವಾಗಿದೆ. 2 ದಿನದಲ್ಲಿ ಡ್ಯಾಮ್ನಲ್ಲಿದ್ದ 15 ಟಿಎಂಸಿ ನೀರು ಖಾಲಿ ಖಾಲಿ. ಹೌದು ಸ್ನೇಹಿತರೆ, ಗೇಟು ದುರಸ್ತಿ ಮಾಡೋದಕ್ಕೆ ಡ್ಯಾಮ್ನಲ್ಲಿದ್ದ ನೀರು ಖಾಲಿ ಮಾಡಬೇಕಿದೆ. ಸದ್ಯ ಡ್ಯಾಮ್ನಿಂದ ಭರ್ತಿ 1,40,000 ಕ್ಯೂಸೆಕ್ಸ್ ನೀರು ಬಿಡಲಾಗ್ತಿದೆ. ಕೊಚ್ಚಿ ಹೋಗಿರುವ 19ನೇ ಗೇಟ್ನಿಂದ ಬರೋಬ್ಬರಿ 35,000 ಕ್ಯೂಸೆಕ್ಸ್ ನೀರು ಹೊರ ಹೋಗ್ತಿದೆ. 105 ಟಿಎಂಸಿ ನೀರು ಸಂಗ್ರಹವಿದ್ದು ಡ್ಯಾಮ್ ಈಗ ಖಾಲಿ ಆಗ್ತಿದ್ದು, 2 ದಿನಗಳಲ್ಲಿ ಬರೋಬ್ಬರಿ 15 ಟಿಎಂಸಿ ನೀರು ವ್ಯರ್ಥವಾಗಿ ಹರಿದು ಹೋಗಿದೆ. ಇನ್ನು 50 ಟಿಎಂಸಿ ನೀರು ಖಾಲಿ ಆಗಬೇಕಿದೆ. ಇಂದು ಸಿಎಂ ಸಿದ್ದರಾಮಯ್ಯನವರು ಟಿಬಿ ಡ್ಯಾಂ ಪರಿಶೀಲನೆ ನಡೆಸಿದ್ದಾರೆ. ಮತ್ತೊಂದು ಕಡೆ ನಿರ್ಲಕ್ಷ್ಯಕ್ಕೆ ಸರ್ಕಾರವೇ ಹೊಣೆ ಅಂತ ರೈತಪರ ಸಂಘಟನೆಗಳು ಕೆಂಡಕಾರುತ್ತಿವೆ. ಇತ್ತ ಡ್ಯಾಂ ನೀರು ಖಾಲಿ ಆಗ್ತಿರೋದು ಇಲ್ಲಿನ ಭಾಗದ ರೈತರಲ್ಲಿ ಆತಂಕ ಮೂಡಿಸಿದೆ. ರೈತರ ಬದುಕಿಗೆ ಆಸರೆಯಾದ ತುಂಗಭದ್ರೆ ಒಡಲು ಕಣ್ಣೆದುರಿಗೆ ಖಾಲಿ ಆಗ್ತಿರೋದು ನೋಡಿ ರೈತರು ಕಣ್ಣೀರಿಡುತ್ತಾ ಗೋಗರೆಯುವುದನ್ನು ನೋಡಲು ಮನ ಕುಲುಕುವಂತಿತ್ತು. ಈ ಡ್ಯಾಂ ನಂಬಿಕೊಂಡು ಭತ್ತ ಬೆಳೆದ ರೈತರು ಈಗ ಎಕರೆಗೆ 50,000 ರೂಪಾಯಿ ಪರಿಹಾರ ನೀಡುವಂತೆ ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ಆಗ್ರಹಿಸಿದೆ.
ಸಂಘಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ಚುನಾವಣೆ ಮಂಜುನಾಥ್ ಅವರಿಗೆ, ಚುನಾವಣೆ ಮಂಜುನಾಥಣ್ಣನವರಿಗೆ, ಚುನಾವಣೆ ಮಂಜುನಾಥಣ್ಣನವರಿಗೆ.
ನದಿ ನೀರು ಪೋಲಾಗದಂತೆ ಈ ಮಧ್ಯೆ ತಾತ್ಕಾಲಿಕ ಗೇಟ್ ಅಳವಡಿಕೆಗೆ ನಿರ್ಧಾರ ಮಾಡಲಾಗಿದೆ.
ಈ ಸಂದರ್ಭದಲ್ಲಿ ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ಪ್ರಧಾನ ಕಾರ್ಯದರ್ಶಿ ದೇವರಮನೆ ಮಹೇಶ್, ಚಿಲಕನಟ್ಟಿ ಬಣಕಲ್ ಬಸವರಾಜ್ ಜಿಲ್ಲಾಧ್ಯಕ್ಷರು ವಿಜಯನಗರ, ಮರಿಯಮ್ಮನಹಳ್ಳಿ ಹೋಬಳಿ ಅಧ್ಯಕ್ಷರಾದ ಸಂಪತ್ ಸೇರಿದಂತೆ ಬಿ ಶೇಖಪ್ಪ ಚಿಲಕನಟ್ಟಿ, ಮರಿಯಮ್ಮನಹಳ್ಳಿ ಪರಶುರಾಮಪ್ಪ, ಬನ್ನಿಮರ ಭೀಮಪ್ಪ, ಚಿಲಕನಟ್ಟಿ ಮಾರಣ್ಣ, ಹಾರನಹಳ್ಳಿ ಸ್ವಾಮಣ್ಣ, ಚಿಲಕನಟ್ಟಿ ಮಾರೇಶ್, ಬಾಗಳ್ಳಿ ಹಾಲಸ್ವಾಮಿ ಶಿವಪುರ, ಕಲ್ಲಳ್ಳಿ ಪರಶಪ್ಪ, ಹಾರನಹಳ್ಳಿ ಸೋಮಣ್ಣ ಮುಂತಾದ ರೈತರು ತಮ್ಮ ಅಳಲನ್ನು ವಾಹಿನಿಯ ಮುಂದಿಟ್ಟರು.
ಎಸ್ ಸ್ನೇಹಿತರೆ, ಇವತ್ತು ವಿಜಯನಗರ ಇತ್ತೀಚೆಗೆ ಬಹಳಷ್ಟು ಸುದ್ದಿ ಆಗ್ತಾ ಇದೆ. ವಿಜಯನಗರ ಕಾರಣ ಏನಂದ್ರೆ, ಈಗೇನು ತಾವು ದೃಶ್ಯದಲ್ಲಿ ಕಾಣ್ಬೋದು, ರೈತರು ಕೂಡ ಇವತ್ತು ಹೋರಾಟದಲ್ಲಿ ಬೀದಿಗೆ ನಿಂತ್ಕೊಂಡು ಇವತ್ತು ನಮಗೂ ಕಾಪಾಡಿ ಅಂತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಯ್ತಾ ಅಂತಕ್ಕಂಥ ಪ್ರಶ್ನೆ. ರೈತರ ಪರವಾಗಿ ಇವತ್ತು ಎರಡು ಕಣ್ಣು ಬೆನ್ನೆಲುಬು, ಇವತ್ತು ರೈತರಿಲ್ಲದೆ ನಾವೇನಿಲ್ಲ, ರೈತರೇ ಅನ್ನ ಕೊಡೋದು ಅಂತ ವೇದವಾಕ್ಯ ಬರೀ ಭಾಷಣದಲ್ಲಿ ಆಗತ್ತಾ? ಎಷ್ಟೆಲ್ಲ ಅನಾಹುತ ಆಗ್ತಾ ಇದೆ. ಹಾಗೆ ರೈತರು ಕೂಡ ಇವತ್ತು ಏನು ಹೇಳ್ತಾ ಇದಾರೆ ಅಂತಕ್ಕಂಥದ್ದು.
19ನೇ ಗೇಟ್ ಏನು ನಿರ್ಲಕ್ಷ್ಯತನದಿಂದ ಸರ್ಕಾರ, ನೀರಾವರಿ ಸಚಿವರು ಹಾಗೂ ಈ TB board ನೀರಾವರಿ ಸಮಿತಿ, ಜಿಲ್ಲಾ ಉಸ್ತುವಾರಿ ಸಚಿವರು ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಮ ವಿಜಯನಗರ ಜಿಲ್ಲೆ, ಇವರ ನಿರ್ಲಕ್ಷ್ಯತನದಿಂದ ನಾವೇನು ನೋಡ್ಲಿಕ್ಕೆ ಬಂದೀವಿ. ಯಾವ ಮನೆಯನ್ನು CM ಕೊಡೋಕೆ ನಾವು ಬಂದಿಲ್ಲ. ನಮಗೆ ದುಃಖ ಆಗುತ್ತೆ. ಆ ದುಃಖನ ವ್ಯಕ್ತಪಡಿಸೋಕ್ಕಾಗಿ ನಾವು TB dam ಹತ್ರ ಬಂದೀವಿ. ಒಂದು ಹೇಳೋದಿಷ್ಟೇ, ಮಾನ್ಯ TB board ಅಧ್ಯಕ್ಷರು, ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರು, ವಿಜಯನಗರ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ನೀರಾವರಿ ಸಚಿವರಾಗಿರ್ತಕ್ಕಂಥ DK Shivakumar sir ಹಾಗೂ ಮಾನ್ಯ ಸಿದ್ದರಾಮಯ್ಯ ಸರ್ ತ್ವರಿತವಾಗಿ ಈಗಾಗಲೇ ಸುಮಾರು 12-14 TMC ನೀರು ಹೋಗ್ಬಿಟ್ಟಿದೆ ಗೇಟ್ಲಿಂದ. ಇಲ್ಲಿ ಇರ್ತಕ್ಕಂಥ ನೀರಾದರೂ ಉಳಿಸ್ಕೋಬೇಕು. ಯಾಕಂದ್ರೆ ರೈತರಿಗೆ ಎಳ್ಳೆ ಬೆಳೆಗೆ ನೀರು ಸಿಗೋದು ಡೌಟು, ಆದರೆ ಸಿಗೋ ಒಂದು ಪ್ರಯತ್ನ. ಯಾಕಂದರೆ ಈಗಾಗಲೇ ಕಳ್ಳತನ ಆಗಿ ಮನೆಯಲ್ಲಿ ಬಾಗಿಲು ಮುಚ್ಚಕ್ಕೆ ಹೋದರೆ ಅದ್ರದ್ದು ಅರ್ಥ ಇರೋದಿಲ್ಲ. ಈಗೆಲ್ಲ ಬಿಫೋರ್ ಆಗಿ ಇವರು ನೀರಾವರಿ ಸಚಿವರು DK Shivakumar sir ಅವರು ಬಿಫೋರ್ ಆಗಿ ಎಲ್ಲ ಜಲಾನಯ ಏನು ನೀರಾವರಿ ಸಮಿತಿಗಳು ಏನದಾವ, ಕಾವೇರಿ ಆಗಿರ್ಬೋದು, ತುಂಗಭದ್ರಾ ಆಗಿರ್ಬೋದು, ಮೀಟಿಂಗ್ ಕರೆದು ಚೀಫ್ ಇಂಜಿನಿಯರ್ಸ್ ಅವ್ರನ್ನೆಲ್ಲ ಕರೆದು ಇವೆಲ್ಲ ಸುಸ್ಥಿತಿಯಲ್ಲಿ ಇವೆಯೇ ಅಂದು ಯಾವಾಗ ಮಾಡಬೇಕು? ಬೇಸಿಗೆಯಲ್ಲಿ ಮಾಡಬೇಕು. ಹಿಂದಿನ ವರ್ಷ ನೀರಿಲ್ಲ.
ನೀರಿಲ್ಲ. ಈ ವರ್ಷ ಹೆಂಗೋ 105 TMC, actually ಇರೋದು 133 TMC ಅದ್ರ ಸಾಮರ್ಥ್ಯ ಇರೋದು. ಆದರೆ ಹೂಳು ತುಂಬಿದೆ 30 TMC ನೀರು. ಇದ್ದದ್ದು ನೀರಾದರೂ ಉಳಿತಿತ್ತು. ಇವರು ಮೊದಲೇ ಮೀಟಿಂಗ್ ಕರೆದು ಇಂಜಿನಿಯರ್ಸ್ ಎಲ್ಲ ಅವೆಲ್ಲವೂ ಗೇಟ್ಗಳು ಸುಸ್ಥಿರವಾಗಿ ಐದವ ಇಲ್ಲ, ನಮಗೆ ವರದಿ ಕಳಿಸ್ರಿ ಅಂತಂದು ನೀರಾವರಿ ಸಚಿವರು ನಮ್ಮ ನೀರಾವರಿ ಸಲಹಾ ಸಮಿತಿ TB board ಏನಿದೆಯಲ್ಲ ಅವರಿಗೆ ತ್ವರಿತವಾಗಿ ಬಿಫೋರ್ ಆಗಿ ಮಾಡಬೇಕಾಯ್ತು. ಒಂದು ಅವರ ಒಂದು ತಪ್ಪಿನಿಂದ, ಸರ್ಕಾರದ ಹೊಣೆಗೇಡಿಗೆ ತನ್ನ ತಪ್ಪಿನಿಂದ ಇವತ್ತು ತುಂಗಭದ್ರಾ ತುಂಬಿರ್ತಕ್ಕಂಥ ನೀರು ಸಂಪೂರ್ಣ ಪೋಲಾಗಿದೆ. ಯೋಚನೆ ಮಾಡ್ರಿ, ಅವತ್ತಿನ ದಿನ ಬ್ರಿಟಿಷರು ಆಳುವ ಸಮಯದಲ್ಲಿ ಮದ್ರಾಸ್ ಗೌರ್ಮೆಂಟ್ ಇದ್ದಾಗ 1860ರಲ್ಲಿ ಒಬ್ಬ ನೀರಾವರಿ ತಜ್ಞ ಬ್ರಿಟಿಷ್ ಇದರಲ್ಲಿರ್ತಕ್ಕಂಥನು ಇದನ್ನ ಇಲ್ಲಿ ಬರಗಾಲಿದೆ, ನೀರು ಸುಮ್ಮನೆ ವ್ಯರ್ಥವಾಗಿ ನದಿಗೆ ಸಮುದ್ರ ಹೋಗುತ್ತೆ, ಒಂದು ವರದಿ ಕೊಟ್ಟ. ಆದರೆ ಅವತ್ತಿನ ಹಣಕಾಸಿನ ಕೊರತೆ ಇತ್ತು. ಎರಡನೇ ಸಲ ಕೂಡ ಒಂದು ವರದಿ ರೆಡಿ ಮಾಡ್ತಾರೆ, ಮೆಕೆನ್ ಅಂತಂದು, ಅವನು ನೀರಾವರಿ ತಜ್ಞ. ಅವಾಗ ಏನಾಗ್ಬಿಡ್ತು, ಸ್ವಲ್ಪ ನಿಜಾಮರು ಆಡಳಿತಿತ್ತು, ಇನ್ನು ಸ್ವತಂತ್ರ ಬಂದಿದ್ದಿಲ್ಲ. ಅವರು ನಮಗೆ ನೀರು ಬೇಕು, ನಮ್ಮ ಪಾಲು ನಮಗೆ 65 TMC ನೀರು ಬೇಕು, ಆ ಕಡೆ ಮದ್ರಾಸ್ ಗೌರ್ಮೆಂಟಿಗೆ ಏನು ನೀರು ಒಯ್ತಾರ, ನಮಗೂ 65 TMC ನೀರು ಬೇಕಂದ್ರೆ ಅವ್ರಿಗೆ ಇಚ್ಛಾಶಕ್ತಿ ಇತ್ತು. ದುಡ್ಡು ಖರ್ಚು ಮಾಡಿದರು, ನಿಜಾಮರು ದುಡ್ಡು ಖರ್ಚು ಮಾಡಿದರು, ಮದ್ರಾಸ್ ಸರ್ಕಾರ ದುಡ್ಡು ಖರ್ಚು ಮಾಡಿದ್ರು, ನೋಡಿ ಬ್ರಿಟಿಷರು ದುಡ್ಡು ಖರ್ಚು ಮಾಡಿದ್ರು ಈ ಕಟ್ಟಡ ಕಟ್ಟಲಿಕ್ಕೆ. 1945ರಲ್ಲಿ ಇದನ್ನ ಉದ್ಘಾಟನೆ ಮಾಡ್ತಾನೆ ನಿಜಾಮ್, ಎಡದಂಡೆ ಭಾಗದ್ದು ನಿಜಾಮ ಉದ್ಘಾಟನೆ ಮಾಡ್ತಾನೆ, ದುಡ್ಡು ಹಾಕಿರ್ತಾನೆ ರೈತರಿಗೆ ಒಳ್ಳೇದಾಗ್ಲಿ ಅಂತ. ಬಲಭಾಗದನ್ನ 1945 ಫೆಬ್ರವರಿ 28ಕ್ಕೆ ಬಲಭಾಗದಲ್ಲಿ ಮದ್ರಾಸ್ ಗೌರ್ಮೆಂಟ್ ಗವರ್ನರ್ ಆತ ಆ ಕಡೆ ಉದ್ಘಾಟನೆ ಮಾಡ್ತಾನೆ. ಇದ್ರದ್ದು ಎಸ್ಟಿಮೇಟು ತಿರುಮಲೆ ಅಯ್ಯಂಗಾರು ಒಂದು ವರದಿ ಸಿದ್ಧಪಡಿಸ್ತಾರೆ, ಮೆಡ್ರಾಸ್ ಗೌರ್ಮೆಂಟಲ್ಲಿ ಮುಖ್ಯ ಚೀಫ್ ಇಂಜಿನಿಯರ್. ಹಾಗೆ ದಲಾಲ್ ಅಂತ ಇವರು ಒಬ್ರು ಇರ್ತಾರೆ, ಯಾರು ನಿಜಾಮರ ಇದರಲ್ಲಿ ಚೀಫ್ ಇಂಜಿನಿಯರ್ ಇರ್ತಾರೆ. ಆದರೆ ತಿರುಮಲ ಅಯ್ಯಂಗಾರು ವರದಿ ಏನಿದೆಯಲ್ಲ, ಈ ಹೊಸಪೇಟೆ ಭಾಗದಲ್ಲಿ ನಲ್ಲಾಪುರದ ಹತ್ರ ಮಲ್ಲಾಪುರ ಎರಡು ಗುಡ್ಡ ಮಧ್ಯೆ ನಿರ್ಮಾಣ ಮಾಡಬೇಕು ಅಂತ ಒಂದು ಇದನ್ನು ಮಾಡ್ತಾರೆ. ಅವ್ರಿಗೆ ಎಷ್ಟು ಇಚ್ಛಾಶಕ್ತಿ ಇದೆ. 45ರಿಂದ ಫೆಬ್ರವರಿ 28ರಿಂದ ಪ್ರಾರಂಭ ಆಗಿರೋದು 1953ರಲ್ಲಿ ಈ ತುಂಗಭದ್ರಾ ಡ್ಯಾಮ್ ಮುಗೀತು. ಇದು ಖರ್ಚಾಗಿರೋದು 130 ಕೋಟಿ 67 ಲಕ್ಷ ಆಗಿನ ಕಾಲದಲ್ಲಿ ಖರ್ಚಾಗಿದೆ. ಮತ್ತು ಎಡದಂಡೆ ಕಾಲುವೆ ಏನೈತಲ್ಲ, 340 ಕಿಲೋಮೀಟ್ರು ಬಲದಂಡೆ ಕಾಲುವೆ, ಎಡದಂಡೆ ಕಾಲುವೆ, ಅದು ಅವಾಗ ಯಾವುದು ಯಂತ್ರೋಪಕರಣ ಇದ್ದಿಲ್ಲ. ಆ ತಿರುಮಲೆ ಅಯ್ಯಂಗಾರ್ ಸಾರು ಸ್ವತಂತ್ರ ನಂತರ ಸರ್ ಎಂ ವಿಶ್ವೇಶ್ವರಯ್ಯ ಒಂದು ಸಲಹಾ ಸಮಿತಿ ನೇಮಕ ಮಾಡ್ತಾರೆ. ಅವರೆಲ್ಲರ ನೇತೃತ್ವದಲ್ಲಿ ಮ್ಯಾನ್ಯುವಲ್ ಆಗಿ ಗುಡ್ಡ ಕೊರೆದು ಕಾಲುವೆ ನಿರ್ಮಾಣ ಮಾಡ್ತಾರೆ. ಆಗಿನ ಒಬ್ಬ ಜನಪ್ರತಿನಿಧಿಗಳಿಗೆ ಎಷ್ಟು ಇಚ್ಛಾಶಕ್ತಿ ಇದೆ, ಈಗಿರ್ತಕ್ಕಂಥ ಜನಪ್ರತಿನಿಧಿಗಳು ಅವ್ರು ಮಾಡಿರ್ತಕ್ಕಂಥದ್ದು ಒಂದು ಸಲ ಈ ನೀರಾವರಿ ಸಲಹಾ ಸಮಿತಿ ಬರೀ ಅವರು ಇವರೇ ಕೆರ್ಚಟ್ ಮಾಡ್ತಾರೆ, ಪಾದಯಾತ್ರೆ ಹೊಂಟಾರೆ. ಆಡಳಿತ ಪಕ್ಷದಲ್ಲಿದ್ದು ಈಗ ಬಿಫೋರ್ ಆಗಿ ಇವನ್ನೆಲ್ಲ DK Shivakumar ಮಾಡ್ಬೇಕಾಯ್ತು. ಇದಕ್ಕೆ ನೇರ ಹೊಣೆ ಮಾನ್ಯ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ DK Shivakumar ರಾಜೀನಾಮೆ ಕೊಡಬೇಕು, ಸಿದ್ದರಾಮಯ್ಯ ಅವರು ಕೂಡ ರಾಜೀನಾಮೆ. ಇವರು ದಿವ್ಯ ನಿರ್ಲಕ್ಷ್ಯದಿಂದ ಆ ಚೀಫ್ ಇಂಜಿನಿಯರ್ ಏನದ್ರಲ್ಲಿ ಇವರು ಅವ್ರನ್ನ ಅಮಾನತು ಮಾಡ್ಬೇಕು.
ಈಗ ರೈತರು ಸಳಗಡೆ ಇರೋಂಥ ಜನ ಎಲ್ಲ ಭತ್ತ ಹಚ್ಕೊಂಬಿಟ್ಟಾರ, ಭತ್ತ ಎಲ್ಲ ಲಾಸು. ಈಗ ಒಳ್ಳೆ ಮಾಡ್ಕೋಬೇಕಂದ್ರೆ ಡ್ಯಾಮ್ನಾಗ ನೀರು ಇರಲ್ಲ, ಕಲಿಯೋಕೆ ನೀರು ಬಿಡಲ್ಲ, ಅದು ಲಾಸು. ಇದನ್ನೆಲ್ಲ ಕಟ್ಟಿಕೊಡ್ಬೇಕು ಗೌರ್ಮೆಂಟ್.
ಇವತ್ತು ನಾವೆಲ್ಲರೂ ಇಲ್ಲಿ ಬಂದು ನೋಡ್ತಕ್ಕಂಥವ್ರು ಎಲ್ಲರೂ 19 ಗೇಟ್ ಕೊಂಡಿ ಇದಾಗೈತಿ, ನೀರು ಪೋಲಾಗಿದೆ. ಅದಕ್ಕಾಗಿ ಇಷ್ಟೆಲ್ಲ ತೊಂದರೆ ಎಲ್ಲರಿಗೆ ಆಗ್ತಕ್ಕಂಥದ್ದು ಒಂದು ಮನವರಿಕೆ. ಯಾವುದೇ ಸರ್ಕಾರ ಇದ್ರೂ ಕೂಡ ಆ ಕೆಲಸ ಅವ್ರು ಮಾಡತಕ್ಕಂಥದ್ದು. ಅವರಿದ್ರೆ ಮಾಡ್ತಿದ್ದಲ್ಲ, ಇವರಿದ್ರೆ ಮಾಡ್ತಿದ್ದಲ್ಲ ಅಂತಲ್ಲ. ಕಾಡಾ ಅಧ್ಯಕ್ಷರನ್ನ ಈ ಡ್ಯಾಮ್ಗಾಗಿ ಸೀಮಿತವಾಗಿ ಅವ್ರನ್ನ ಅಧ್ಯಕ್ಷರು ಮಾಡಿರ್ತಾರೆ. ಅದಕ್ಕೆ ಕಮಿಟಿ ಇರ್ತೈತಿ. ಯಾವುದೇ ಕೆಲಸ ಮಾಡ್ಲಾರ್ದಂಗೆ ಒಂದೇ ಸಲ ಡ್ಯಾಮ್ ಕೊಂಡಿ ಕಿತ್ತೈತಿ ಅಂತ ಬಂದಾಗ ಸಂತ್ವಾನ ಹೇಳಿದ್ರೆ ಏನಾದರೂ ನಮಗೆ ಲಾಭ ಸಿಗ್ಬೋದಾ? ಆಮೇಲೆ ನಾನು ಮೊನ್ನೆ ಮಂತ್ರಾಲಯಕ್ಕೆ ಹೋದಾಗ ರಾಯಚೂರಿನಿಂದ ಇಲ್ಲಿವರೆಗೆ 24 ಲಕ್ಷ ಆಂಧ್ರ ಸೇರಿ ಹೆಕ್ಟರು 60% ಇವಾಗ ಬಿತ್ತೆ ಇದನ್ನ ಸಸಿ ನಾಟಿ ಮಾಡಿದ್ದಾರೆ ಭತ್ತ, ಆಮೇಲೆ ಮೆಕ್ಕೆಜೋಳ ಹಾಕಿದ್ದಾರೆ, ರಾಗಿ, ಕಬ್ಬು ಎಲ್ಲ ಹಾಕ್ಯಾರ. ಇವತ್ತು 60% ನೀರು ಪಾಲಾಗಿದೆ ಈ ನೀರು ಬಿಟ್ಟಿರೋದ್ರಿಂದ. ಅದಕ್ಕೇನು ಮಾಡಬೇಕು, ಒಂದು ಕಮಿಟಿ ಮಾಡಿ, ತಜ್ಞರನ್ನ ಕಮಿಟಿ ಮಾಡಿ ಅವ್ರನ್ನ ಎಲ್ಲರನ್ನು ಸರ್ವೆ ಮಾಡಕ್ಕೆ ಕಳಿಸ್ಬೇಕು. ರೈತರದ್ದು ಎಷ್ಟೆಷ್ಟು ತೋಟ ಮುಳುಗಿದಾವ, ಎಷ್ಟು ಗದ್ದೆ ಮುಳುಗಿದಾವೆ, ಅವ್ರದ್ದು ಎಷ್ಟು ಲಾಸ್ ಆಕತಿ. ಒಂದು ಎಕರೆ ಭತ್ತ ಹಚ್ಚಲಿಕ್ಕೆ 10,000 ರೂಪಾಯಿ ಖರ್ಚು ಬರ್ತೈತಿ. ಅದನ್ನೆಲ್ಲ ಸರ್ವೆ ಮಾಡಿ ರೈತರಿಗೆ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡೋದು ಬಿಟ್ಟು ಸಾವಿರಾರು ಗಟ್ಟಲೆ ಪೊಲೀಸ್ ಇಲಾಖೆ ಕರೆಸಿ ಮ್ಯಾಲೆ ಹೋಗಿ ನೋಡಿಬಿಟ್ಟು ಎರಡು ಭಾಷಣ ಮಾಡಿ ಹೋಗ್ಬಿಟ್ರೆ ನಮ್ಮ ರೈತರಿಗೆ ಹೊಟ್ಟೆ ತುಂಬಬಹುದಾ?
ಎಳ್ಳೆ ಬೆಳೆ ಪರಿಹಾರ.
ಜನಗಳು ಹೇಳ್ರಿ ಈ ವಿಚಾರಕ್ಕೆ, ಅದನ್ನ ಸರ್ವೆ ಮಾಡಬೇಕು. ರೈತರ ಗದ್ದೆ ಹೊಲ ಅಂತ ರಾಯಚೂರು, ಗಂಗಾವತಿ, ಸಿಂಧನೂರು, ಕಾಟ್ಕಿ, ಕಂಪ್ಲಿ, ರಾಮಸಾಗರ, ಬುಕ್ಕಸಾಗರ, ಮಲಪನಗುಡಿ, ಹೊಸಪೇಟೆ ಇವೆಲ್ಲವೂ ಇದಾವಲ್ಲ, ಅವನ್ನೆಲ್ಲ ಯಾಕೆ ಸರ್ವೆ ಮಾಡ್ತಾ ಇಲ್ಲ ನೀವು ಸರ್ಕಾರದವರು? ಸರ್ಕಾರದವರು ಸರ್ವೆ ಮಾಡಿ ಆಗ್ತಕ್ಕಂಥ ರೈತರಿಗೆ ಅನ್ಯಾಯನ ತುಂಬಿಸ್ಕೊಡ್ರಲ್ಲ, ನಾವು ಬದುಕಕ್ಕೆ ಒಂದು ದಾರಿ ಆಕತಿ. ಯಾರು ಬಂದರೂ ಮಾಡ್ತಾರೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಇವಾಗ ರೈತರು ಲಾಸ್ ಆಗಿರೋದು ಯಾರು ಕೊಡಬೇಕು?
ಅದಕ್ಕಾಗಿ ನಾನು ಹೇಳೋದು ಇಷ್ಟೇ, ಇವರೆಲ್ಲ ಮೊಸಳಿ ಕಣ್ಣೀರು ಒರ್ಸೋಕ್ಕಾಗಿ ಬಂದಿರ್ತಕ್ಕಂಥವ್ರೆ ಹೊರತಾಗಿ ತೊಂದರೆ ಆಗಿರೋದು ರೈತಗೆ, ಕೂಲಿ ಕಾರ್ಮಿಕಗೆ. ಅವ್ರಿಗೆ ಬಿಟ್ಟರೆ ಇನ್ಯಾರಿಗೆ ತೊಂದರೆ ಆಗಿಲ್ಲ. ದಯವಿಟ್ಟು ಅವರು ಇದನ್ನು ಎಚ್ಚೊತ್ಕೊಂಡು ಮುಂದಿನ ದಿನಗಳಲ್ಲಿ ಜಾಗೃತಿಯಿಂದ, ಇದು ಒಂದೇ ಡ್ಯಾಮ್ ಅಂತ ಹೇಳ್ತಿಲ್ಲ, ನಮ್ಮ ಆಂಧ್ರದಲ್ಲಿರ್ಬೋದು, ಕರ್ನಾಟಕದಲ್ಲಿರ್ಬೋದು, ಮಹಾರಾಷ್ಟ್ರದಲ್ಲಿರ್ಬೋದು, ಅವಕ್ಕೆ ಸರಿಯಾದ ರೀತಿ ಬ್ಯಾಸಿಗೆ ದಿನದಾಗ ನೋಡ್ಕೊಂಡು ಅವ್ನು ಸರಿಪಡಿಸ್ಕೊಂಡು ಹೋದ್ರೆ ರೈತರು ಉಳಿತಾರೆ, ಅಧಿಕಾರಿಗಳು ಉಳಿತಾರೆ, ಎಲ್ಲರೂ ಸಮೃದ್ಧವಾಗಿರೋದಕ್ಕೆ ಒಂದು ದಾರಿ ಆಕತಿ. ದಯವಿಟ್ಟು ಸರ್ಕಾರ ಅದ್ರ ಕಡೆ ಗಮನ ಕೊಡಬೇಕು. ಅದಕ್ಕೆ ನಮ್ಮ ರೈತರಿಗೆ ಪರಿಹಾರ ಕೊಡ್ತಕ್ಕಂಥ ಕೆಲಸ ಆಗ್ಬೇಕಂತಂದೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಇವತ್ತು ಎಷ್ಟು ಎಷ್ಟು ಯಾವ ಯಾವ ಕಡೆಯಿಂದ ಬಂದಿದ್ರಿ ನೀವು ಇಲ್ಲಿ?
ನಾವು ಹೊಸಪೇಟೆಯಿಂದ ಮರೆಮಳ್ಳಿ. ನಮ್ಮ ಈ ಡ್ಯಾಮ್ ಕಟ್ಟೋ ಹೊತ್ತಾಗ ನಾರಾಯಣ ದೇವರ ಕೆರೆ ಬಿಟ್ಟು ಬಂದಿರ್ತಕ್ಕಂಥವ್ರು ನಾವು. ಆ 32 ಹಳ್ಳಿ ಕಳ್ಕೊಂಡಿರ್ತಕ್ಕಂಥವ್ರು ನಾವು. ಅವತ್ತೇ ಸುಖವಾಗಿದ್ವಿ. ಇವತ್ತು ಡ್ಯಾಮ್ ಕಟ್ಟಿ ನಮ್ಗೆ ಎಷ್ಟು ಅನ್ಯಾಯ ಆಗೈತೆ ಅಂದ್ರೆ ಯಾರಿಗೆ ಹೇಳ್ಬೇಕು? ರೈತರುಗಳು ಯಾರು ಕೇಳಬೇಕು?
ಸ್ಥಳಾಂತರ ಆಗಿರೋದು.
ಇವತ್ತು ಅಧಿಕಾರಿಗಳೇ ಬಂದಿದ್ರಲ್ಲ, ನಿಮ್ಗೇನು ಅವಕಾಶ ಕೊಡ್ಲಿಲ್ವಾ?
ಯಾರು ಕೊಡ್ತಾರೆ? ಅಧಿಕಾರಿಗಳು ಬಂದ್ರೆ ಯಾರಿಗೆ ಅವಕಾಶ ಕೊಡ್ತಾರೆ? ಅವ್ರು ಬ್ಯಾಳೆ ಬೇಯಿಸ್ಕೊಂಡು ಹೋಗಕ್ಕೆ ಬಂದಿರ್ತಾರೆ. ಅದನ್ನ ಬಿಟ್ಟರೆ ರೈತರನ್ನ ಯಾರ್ದು ಮೊಸಳೆ ಕಣ್ಣೀರು ತೋರ್ಸಕ್ ಬರೋದಲ್ಲ, ಬರೀ ಹೇಳ್ತಾರ.
ಓಟ್ ಕೇಳಕ್ಕಾರ ಅವಕಾಶ ಕೊಡ್ತಾರೆ.
ನಾವು ಟ್ಯಾಕ್ಸ್ ಕಟ್ಲತ್ರ ಸರ್ಕಾರ ಉಳಿತೈತೇನ್ರಿ? ಚಪ್ಪಲಿ ತಗಂದ್ರೆ ಟ್ಯಾಕ್ಸ್ ಕಟ್ತೀವಿ.
ನೀವ್ ಯಾಕೆ ಬಂದಿದ್ದು ಇವತ್ತು? ಇವತ್ತು ನೀವ್ ಯಾಕೆ ಬಂದ್ರಿ?
ನಮಗೆ ನೋವಾಗಿದೆ ರೀ.
ನೋವಾಗಿದೆ.
ನಮ್ಮ ರೈತರ ಪರಿಸ್ಥಿತಿ ಏನಾಗೈತಿ, ಇಷ್ಟು ನೀರು ಹೋದ್ರೆ ಹೆಂಗ? ಮುಂದೆ ನಮ್ಮ ಬಂಧು ಬಳಗ ಇದ್ದಾರೆ, ನಮ್ಮ ರಿಲೇಷನ್ ಇದ್ದಾರೆ, ಗಂಗಾವತಿ, ಕಾಟ್ಕಿ, ಚಿಂದಾಪುರ. ಅವ್ರಿಗೇನಾದ್ರೂ ನಾವು ವರದಿ ಕೊಡ್ಬೇಕಲ್ಲ, ಭತ್ತ ಹಾಕ್ಬೇಡ್ರಿ, ಜೋಳ ಬೆಳ್ಕೊಳ್ರಿ, 3 ತಿಂಗಳ ಜೋಳ ಬರ್ತೈತಿ ಅಂತಕ್ಕಂಥ ಮನವರಿಕೆ ಮಾಡೋದಕ್ಕಾಗಿ ಇವತ್ತು ನಾವು ಇಲ್ಲಿ ನೋಡ್ಕೊಂಬಿಟ್ಟು ಅವ್ರಿಗೆ ಮಾಹಿತಿ ಕೊಡೋಣ ಅಂತ ಬಂದಿದ್ದೀವಿ.
ನೋಡ್ರಿ, ರೈತರಿಗೆ ಡ್ಯಾಮು 19ನೇ ಗೇಟ್ ಒಡೆದು ನೀರೆಲ್ಲ ಭಾಳ ಹಾಳಾಗೈತಿ. ಎರಡನೇ ಬೆಳೆಗೆ ಸರ್ಕಾರ ಪರಿಹಾರ ಕೊಡಬೇಕು. ಮುಖ್ಯಮಂತ್ರಿ ಕೇಳೋದಷ್ಟೇ, ನಾವು DK Shivakumar ಕೇಳೋದಷ್ಟೇ, ಕೊಪ್ಪಳ ಜಿಲ್ಲಾ ಉಸ್ತುವಾರಿನ ಕೇಳೋದಷ್ಟೇ, ವಿಜಯನಗರ ಉಸ್ತುವಾರಿನ ಕೇಳೋದಷ್ಟೇ.
ತ್ವರಿತವಾಗಿ ರಿಪೇರಿ ಮಾಡಿ.
ನಮಗೆ ಎರಡನೇ ಬೆಳೆದ ಪರಿಹಾರ ರೈತರಿಗೆ ಕೊಡಬೇಕು. ಅವರು ಮೇಂಟೆನೆನ್ಸ್ ಸರಿಯಿಲ್ಲ ರೀ.
ಚೀಫ್ ಇಂಜಿನಿಯರು
ಚೀಫ್ ಇಂಜಿನಿಯರ್ ಜವಾಬ್ದಾರಿ ಇಲ್ಲಿ ಇರ್ತಕ್ಕಂಥವ್ರು ಸರಿ ಇಲ್ಲ.
ಜವಾಬ್ದಾರಿಯಿಂದ ಮಾಡಿಲ್ಲ ಅವರು.
ಅವ್ರನ್ನ ಅಮಾನತ್ ಮಾಡ್ಬೇಕು. ರೈತರನ್ನೆಲ್ಲ ಕೊಂದ್ಯಾರಲ್ಲ, ಅವ್ರನ್ನ ಅಮಾನತ್ ಮಾಡ್ಬೇಕು.
ಒಬ್ಬನ್ ಮಾಡಿದ ತಪ್ಪಿಗೆ 1 ಕೋಟಿ ಜನ.
ಗೊತ್ತಾಗ್ಬೇಕು ಅವರಿಗೆ, ರೈತರನ್ನ ಹೆಂಗೆ ಹಾಳು ಮಾಡಿದ್ರು, ನಾವು ಏನು ಗತಿ ಆದ್ವಿ ಅಂತ ಅವ್ರಿಗೆ ಗೊತ್ತಾಗ್ಬೇಕು. ರೈತರ ಕಷ್ಟ ಅವ್ರಿಗೇನೋ ತೊಂದರೆ ಮಾಡಿದ್ರೆ ಗೊತ್ತಾಕತ್ತ.
ರೈತ ಸಂಘದ ಬಣಕಾರ್ ಬಸವರಾಜ್ ಅಂತೇಳಿ ಚಿಲ್ಕನಟ್ಟಿ, ಉಚ್ಚನಹಳ್ಳಿ ಮಂಜುನಾಥ್
ಬಣಕಾರ
ಬಣದ
ಹಸಿರು ಸೇನೆ ಬಣದವರು. ನಮಗೆ ಈ ನೀರು ನೋಡಿ ನಾವು ಇಲ್ಲೇ 25 ಕಿಲೋಮೀಟ್ರ್ ಬಗಲಾಗಿರೋರು, ಆದರೂ ಭಾಳ ಸಂತೋಷ ಆಗಿತ್ತು. ಯಾವ ಸಲನೂ ನಾವು ಹುಡ್ರಿದ್ದಾಗಲದ್ದು ಇಷ್ಟು ನೀರಿಲ್ಲ, ಈ ಸಲ ಚೆನ್ನಾಗಾತ್ ನೀರು, ಎಲ್ಲ ರೈತರಿಗೆ ಅನುಕೂಲ ಆಗ್ತತೆ ಅಂತೇಳಿ ಭಾಳ ಸಂತೋಷ ಆಗಿತ್ತು. ಇದು 21ನೇ ಗೇಟ್ ಚೈನ್ ಕಟ್ಟಾಗಿ 19 ಗೇಟ್ ಕಟ್ಟಾಗಿ ನೀರು ಹೊರಗೆ ಹೋಗಿರೋದಕ್ಕಾಗಿ ಭಾಳ ದುಃಖ ಆಗಿದೆ.
19ನೇ ಗೇಟ್.
ಈಗ ಬರ್ತಾರೆ ಎಲ್ಲ, ಈಗ DK Shivakumar ಬಂದಿರ್ಬೋದು, CM ಬಂದಿರ್ಬೋದು, ವಿಜಯೇಂದ್ರ ಬಂದಿರ್ಬೋದು, ಬಂದು ಸುಮ್ಮನೆ ಹೇಳಿ ಹೋದಂಗಲ್ಲ. ಇದನ್ನೇ ಹಿಂದೆಲೇ ಜಲ್ದಿ ಸ್ವಲ್ಪ ಕೆಲಸ ಮಾಡಿದರೆ ಒಳ್ಳೇದಾಗ್ತತಿ. ಇದ್ದ ನೀರನ್ನ ನಮಗೆ ಕಂಟ್ರೋಲ್ ಮಾಡಿಕೊಟ್ರೆ ರೈತರಿಗೆಲ್ಲ ಅನುಕೂಲ ಆಗ್ತದೆ ಅಂತೇಳಿ ಕೇಳಕತ್ತಿದ್ದೀವಿ.
ರಾಮಚಂದ್ರ ಅಂತೇಳಿ ಹರಪನಹಳ್ಳಿ ತಾಲೂಕಾ ಸಂಘದಲ್ಲಿರೋರು. ನಾವು ಹುಚ್ಚನಹಳ್ಳಿ ಮಂಜಣ್ಣನ ಬಣದವ್ರು, ರಾಜ್ಯಾಧ್ಯಕ್ಷರು, ನಮ್ಮ ರಾಜ್ಯಾಧ್ಯಕ್ಷರವರು. ನಾವು ಚಿದ್ರ ಚಿದ್ರ ಆಗಿ ನಾಲ್ಕೈದು ರಾಜ್ಯಾಧ್ಯಕ್ಷರಾಗಿರ್ಬೋದು. ಇಂಥ ಸಂದರ್ಭ ಬಂದಾಗ ಮಂಜಣ್ಣ, ಆ ಅಣ್ಣ, ಈ ಅಣ್ಣ ಅಲ್ಲ, ಎಲ್ಲ ರೈತರು ಒಂದಾಗಿ ಪುಟ್ಟಣ್ಣಗಿಂತ ಎಲ್ಲರೂ ಸೇರ್ಕೊಂಡು ನಾವು ರಾಜ್ಯಾದ್ಯಂತ ಹೋರಾಟ ಮಾಡೋಕ್ಕೂ ರೆಡಿ ಇದ್ದೀವಿ. ಈ ತುಂಗಭದ್ರಾ ನದಿಗೆ ಯಾವ ರೈತರು ಇಲ್ಲ ಅಂತ ತಿಳ್ಕೊಂಡಿದ್ದೀರಿ ನೀವು. ಕಾವೇರಿ ನದಿ ಏನಾರ ಒಡೀತು, ಈ ಥರ ಆತು ಅಂದ್ರೆ ಎಲ್ಲ ಫಿಲಿಮ್ನವರು, ಇಡೀ ಬೆಂಗಳೂರು ಅವರು ನೀರು ಕುಡಿತಾರ, ತೊಳ್ಕೊಂತಾರ ಅಂತ ಹೇಳಿ ಅದು ಒಂದೇ ನದಿಗೆ ಹೋರಾಟ ಮಾಡ್ತಾರೆ. ಈಗ ನಮ್ಮ ನದಿಗೆ ಬಂದಿದೆ. ನಾವು ರೈತರೇ, ನೀವು ರೈತರೇ, ಮಂಡ್ಯದಾಗಿರೋರು, ಮೈಸೂರಾಗಿರೋರು ಎಲ್ಲರೂ ಬರಬೇಕು. ನಮಗೆ ನ್ಯಾಯ ಸಿಗೋವರೆಗೆ ನಿಮ್ಮ ಸಪೋರ್ಟ್ ನಮಗೆ ಬೇಕು, ನಮ್ಮ ಸಪೋರ್ಟ್ ನಿಮಗೆ ಬೇಕಂದ್ರೆ ದಯಮಾಡಿ ನೀವು ಬರಬೇಕಿದು. ಇದು ಕಾವೇರಿ ಬೇರೆ ಅಲ್ಲ, ತುಂಗಭದ್ರೆ ಬೇರೆ ಅಲ್ಲ. ತಾರತಮ್ಯ ಮಾಡಬೇಡ್ರಿ, ಮಲ್ದಾಯಿದ್ದು ಧೋರಣೆ ಮಾಡಬೇಡ್ರಿ. ಕರ್ನಾಟಕದ ಜನತೆ, ಇದು ಕರ್ನಾಟಕದಲ್ಲೇ ಇರೋದು. ಇಡೀ ಅರ್ಧ ಕರ್ನಾಟಕ ಜನ ಸಾಯ್ತಾ ಇದ್ದಾರೆ. ದಯಮಾಡಿ ಎಲ್ಲರೂ ಧಾವಿಸ್ರಿ. ರಾಜಕೀಯದವ್ರನ್ನು ನೋಡ್ಕೊಳಣ, ಅಧಿಕಾರಿಗಳನ್ನ ನೋಡ್ಕೊಳಣ, ಎಲ್ಲರೂ ನೋಡ್ಕೊಳಣ. ಹೋರಾಟಕ್ಕೆ ಕೈ ಜೋಡಿಸಿದ್ರೆ ಮಾತ್ರ ಒಂದೇ ರಾಜ್ಯ ಆಗಿರ್ತದೆ. ನೀವು ಬರ್ಲಿಲ್ಲಿದ್ರೆ ಬೇರೆ ಬೇರೆ ರಾಜ್ಯ ಆಗ್ಬೇಕಾಗತ್ತೆ. ನಾವು ಕರ್ನಾಟಕ ರಾಜ್ಯದಾಗ ಅದಾವೆ, ನಮ್ಮ ನದಿನೂ ಇಲ್ಲೇ ಇದೆ, ನಾವು ಹೊಟ್ಟಿಗೆ ಅನ್ನನ ತಿನ್ನೋದು. ದಯಮಾಡಿ ಬರ್ರಿ. ಫಿಲಿಂ ಸ್ಟಾರ್ಗಳು, ದೇವ್ರು ಒಳ್ಳೇದ್ ಮಾಡ್ತಾನೆ ನಿಮ್ಗೆ, ದೇವ್ರು ಒಳ್ಳೇದ್ ಮಾಡ್ತಾನೆ ಅಂತೀರಲ್ಲ, ಬರ್ರಿ, ದೇವ್ರು ಒಳ್ಳೇದ್ ಮಾಡ್ಲಿ ನಿಮ್ಗೆ. ನಮ್ಮ ನಮ್ಮ ಸಂಕಟ ನೋಡ್ರಿ.
ನಿಮ್ಗೆ ಏನು ಅನ್ಯಾಯ ಆಗಿದೆ ಈಗ?
ಏನ್ ಅನ್ಯಾಯ ಆಗಿದೆ ರೀ? ನಮ್ದು ಊರ್ ಬಾಗ್ಲಾಗೈತಿ, ಎಲ್ಲ ಹೊಡ್ಕೊಂಡ್ ಹೊಂಟತ್ ನೀರು. ಇನ್ನು 4 ವರ್ಷ ಆದ್ರೂ ಕುಡಿಯಕ್ ನೀರ್ ಸಿಗಲ್ಲ. ನಮ್ಮ ಜೀವನ ಬೀದಿಗೆ ಬಂದೈತಿ. ಸಾಯಕ್ ಹಚ್ಚಾವಿ ರೈತರು. ಸತ್ತನ ಮನೆಗೆ ಬಂದು ಸಾಂತ್ವನ ಹೇಳೋದಲ್ಲ. ಬ್ಯಾಸ್ಗ್ಯಾಗ ಬಂದ್ ಮುಂಚೆನ ಗುಳಿಗೆ ಎಣ್ಣೆ ಕೊಟ್ಟು ಬದುಕಿಸ್ಬೇಕಾಯ್ತು. ಸಾಯ್ಲಿ ಅಂತ ಕೈ ಬಿಟ್ಟಿರಿ. ಸತ್ ಮೇಲೆ ಸಾಂತ್ವನ ಹೇಳಕ್ ಬರ್ತೀರಾ. ನಿಮ್ ಸಾಂತ್ವನ ಬೇಕಾಗಿಲ್ಲ, ನಮಗೆ ಪರಿಹಾರ ಬೇಕು, ನಮಗೆ ನ್ಯಾಯ ಬೇಕು.
ಈ ವಿಷಯಗಳನ್ನ ಮೊದಲೇ ನೀರಾವರಿ ಸಚಿವರು ಮೀಟಿಂಗ್ ಕರೆದು ಈ ಏನು ತುಂಗಭದ್ರಾ ನೀರಾವರಿ ಸಲಹಾ ಸಮಿತಿ ಏನಿದೆ, ಇವು ಸಮಿತಿಗಳನ್ನ ಬಿಫೋರ್ ಆಗಿ ಉಪಮುಖ್ಯಮಂತ್ರಿಗಳು ಮೀಟಿಂಗ್ ಕರೆದು ಮಾಡಿದರೆ ಸ್ವಲ್ಪ ಇವರಿಗೂ ರೈತ ಪರ ಚಿಂತನೆ ಇದೆ ಅನ್ನೋದು ವ್ಯಕ್ತವಾಗತ್ತೆ.
ವಿಡಿಯೋ ವಿಡಿಯೋ ಮಾಡಿ.
ಈಗ ಆಗಿರ್ತಕ್ಕಂಥ ಒಂದು ಸನ್ನಿವೇಶಕ್ಕೆ ನಾವು ಸರ್ಕಾರನ ಖಂಡಿಸ್ತೀವಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ಹುಚ್ಚನಹಳ್ಳಿ ಮಂಜುನಾಥ್ ಅವರಿಗೆ, ಹುಚ್ಚನಹಳ್ಳಿ ಮಂಜುನಾಥ ಅಣ್ಣನವರಿಗೆ, ಹುಚ್ಚನಹಳ್ಳಿ ಮಂಜುನಾಥ ಅಣ್ಣನವರಿಗೆ.
Preview.